So guys, welcome back with another video. Date ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೊಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬೋಣ, ಆಮೇಲೆ ಮಾತಾಡೋಣ ಬನ್ನಿ.
ಅವರಲ್ಲಿ ಇದನ್ನ ಇಷ್ಟ ಇಲ್ಲ, ಅವ್ರು ಬದಲಾಯಿಸ್ಕೋಬೇಕು ಅಂತ ಹೇಳ್ತಾ ಆ ತಟ್ಟೆನ ತಾವು ಬ್ರೇಕ್ ಮಾಡ್ಬೋದು.
ಚೆನ್ನಾಗಿದೆ.
ಮಂಜಣ್ಣ ಎಲ್ಲರ ಮುಂದೆನೂ ಗೌತಮಿ ಜೋರ್ ಮಾಡ್ತಾರೆ. ಆ ಟೈಮಲ್ಲಿ ಮಂಜಣ್ಣ ಏನು ಮಾತೇ ಆಡಲ್ಲ. ಅವ್ರನ್ನ ಅವ್ರು ಯಾಕೆ ಅಷ್ಟು ಕೆಳಗ್ ಹಾಕೋತಾ ಇದಾರೆ ಡೇ ಬೈ ಡೇ ಅಂತ ಅರ್ಥ ಆಗ್ತಿಲ್ಲ.
ಹೌದು
ಆ ರಜತಣಗ
ಸೊಕ್ಕವ ಸುಟ್ಟು ತಮಾಷೆಗೂ ವ್ಯಂಗ್ಯ ಅಪಹಾಸ್ಯಕ್ಕೂ ಬಹಳ ವ್ಯತ್ಯಾಸ ಇದೆ ಸರ್.
ಹೌದು,
ನೀವ್ ತಪ್ಪು ಇನ್ನೊಬ್ರದ್ದು ಹೇಳ್ತೀರಾ, ಇನ್ನೊಬ್ರು ಹೇಳ್ದಾಗ ತಗೊಳ್ಳಿ.
ಪಾಯಿಂಟ್
ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ರ ಅದ ಒಂದ್ ಮುಳ್ಳಾಗ್ಬೋದಣ್ಣ. ಸಿಟ್ಟು ಬಂದಾಗ
ಖಂಡಿತ.
Super Sunday with Badshah Sudeep ಇಂದು ರಾತ್ರಿ 9 ಗಂಟೆಗೆ.
ಸೂಪರ್ ಗುರು, ಏನು ವಾಯ್ಸ್ ಗುರು ನಮ್ಮ ಹನುಮಂತಣ್ಣದು, ಬೆಂಕಿ. ಆ್ಯಂಡ್ ಇವಾಗ ಚೆನ್ನಾಗಿ ಕೊಟ್ಟಿದ್ದಾರೆ ಟಾಸ್ಕ್ ಅಂತಲೇ ಹೇಳ್ಬೋದು. ಆ್ಯಂಡ್ 2025 ಬರ್ತಾ ಇದೆ. ಸೊ ಹಾಗಾಗಿ ನಮ್ಗೆ ನಿಮ್ಮಲ್ಲಿ ಇದು ಇಷ್ಟ ಆಗ್ತಿಲ್ಲ, ಬದಲಾಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹೊಡೆಯುವಂಥದ್ದು ಒಂಥರ ಸಜೆಷನ್ ಅಂತಲೇ ಹೇಳ್ಬೋದು, ಸಜೆಷನ್ ಕೊಟ್ಟಂಗೆ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡೋಣ ಯಾರು ಏನೇನು ಹೇಳ್ತಾರೆ ಏನು ಕತೆ ಅಂತ. ಆ್ಯಂಡ್ ಇಲ್ಲಿ ರಜತ್ ಅವರು ಯಾರು ಫೋಟೋ ತೊಗೊಂಡಿದ್ದಾರೆ ಅಂದರೆ ಎಕ್ಸ್ಪೆಕ್ಟೆಡ್, ಅದು ನಮ್ಮ ಚೈತ್ರ ಹಾಕೊಂಡು. ಸೊ ಇವರಿಬ್ಬರು ಅವ್ರವ್ರ ಹೆಸರುಗಳನ್ನ ತಗೋತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಕ್ಲಿಯರಾಗಿ. ಇದಾದಮೇಲೆ ಮೋಕ್ಷಿ ಫೋಟೋ ಇದೆ, ಹ್ಯಾಪಿ 25 ಅಂತ ಇದೆ, ಮಧ್ಯದಲ್ಲಿ ಇದು ಗ್ಲಾಸ್ದು ಸಾರಿ ಪ್ಲೇಟು ಹೊಡೆಯುವಂಥದ್ದು ಸುತ್ತಕೇರಿ ಫೋಟೋ ಬೇರೆ ಹಾಕ್ಬಿಟ್ಟು ಹೊಡಿಬೇಕು. ಆ್ಯಂಡ್ ಇಲ್ಲಿ ಇವ್ರ ನೇಮ್ನ ತಗೊಂಡಿರೋದು ಭವ್ಯ ಅವರು. ಏನು ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತಾರೆ ಅಂತ ಕಾದ್ ನೋಡೋಣ, ಅದು ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಇಲ್ಲಿ ಮಂಜಣ್ಣನ ಫೋಟೋ, ಸೊ ಅದನ್ನು ತಗೊಂಡಿರೋದು ಮೋಕ್ಷಿ. ಸೊ ಇಲ್ಲಿ ಇವ್ರು ಕೊಡುವ ಕಾರಣಕ್ಕೂ ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇದಾದಮೇಲೆ ಇನ್ನೊಂದು ಯಾರೋ ಬೇರೆಯವರು ಹೊಡಿತಿರೋ ಹಂಗೆ ಕಾಣಿಸುತ್ತೆ ಇದು, ಬಟ್ ಕ್ಲಿಯರ್ ಇಲ್ಲ, ಬೇಕಾದ್ರೆ ಬಳೆಗಳು ಜಾಸ್ತಿ ಇದೆ. ಚೈತ್ರಕ್ಕನ ಬೇರೆಯವರು ನೋಡೋಣ, ಮಂಜಣ್ಣಂದೇ ತಿರ್ಗಾ ಬಂದಿರೋಂಥದ್ದು. ಇದಾದಮೇಲೆ ಹನುಮಂತಣ್ಣ, ಚೈತ್ರಕ್ಕ ಮತ್ತು ಗೌತಮಿ ಮೂರು ಜನ ಕೂಡ ತಗೊಂಡಿರೋಂಥ ನೇಮು ರಜತ್ ಅವ್ರದ್ದು. ಆ್ಯಂಡ್ ರಜತ್ ಅವರು ಒಂದು ಸ್ವಲ್ಪ ಅಂತಲ್ಲ, ಬಂದಾಗಿಂದು ಸಿಕ್ಕಾಪಟ್ಟೆ ಅವಾಗ ಕ್ರಿಯೇಟ್ ಮಾಡಿರೋ, ಅದ್ರ ತಕ್ಕಂತೆ ಕೂಡ ಆಟನೂ ಆಡ್ತಾಯಿದ್ರು. ಎಲ್ಲ ಒಂದು ಕಡೆ ದಾರಿ ತಪ್ಪಿದ್ದಾರೆ ಅಂತ ನನಗೂ ಕೂಡ ಅನಿಸುತ್ತೆ. ಅಂದರೆ ಅವ್ರು ಹೇಳುವಂಥ ಮಾತುಗಳೇನಿದೆ ಅದು ತುಂಬ ಚೆನ್ನಾಗಿದೆ. ಅಂದರೆ ಕ್ಲಿಯರಾಗಿ ಗೊತ್ತಾಗ್ತಿದೆ ಅವ್ರು ಮಾತಾಡಬೇಕಾದ್ರೆ. ಅವ್ರು ಹೊರಗಡೆ ಇದ್ದಾಗ ಆಡಿಯನ್ಸ್ಗಳ ಕಮೆಂಟ್ಸ್ಗಳನ್ನೆಲ್ಲ ತುಂಬ ಚೆನ್ನಾಗಿ ಓದಿದ್ದಾರೆ, ಹೊರಗಡೆ ಜನಕ್ಕೆ ಹೇಗೆ ಕಾಣಿಸ್ತಾ ಇದ್ದಾರೆ ಎಲ್ಲರೂ ಅನ್ನೋದು ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಅದ್ರ ತಕ್ಕಂತಾನೆ ಡೈಲಾಗ್ ಹೊಡಿತಾರೆ, ಅವಾಗ ಜನಕ್ಕೆ ಕನೆಕ್ಟ್ ಆಗ್ತಾರೆ. ಇದನ್ನು ಅವ್ರ ಗೇಮಲ್ಲಿ ಒಂಥರ ತೊಗೊಂಡು ಬಂದಿರೋದು ಚೆನ್ನಾಗಿತ್ತು, ನನಗೆ ಇಷ್ಟ ಆಗ್ತಿತ್ತು. ಆದರೆ ಎಲ್ಲ ಒಂದು ಕಡೆ ಇವಾಗ ಅದೇ ತಪ್ಪುಗಳನ್ನ ಇವರೇ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಸೊ ಇವಾಗ ಅದು ಒಂಥರ ಡಬಲ್ ಸ್ಟ್ಯಾಂಡರ್ಡ್ ಅಂತಾರಲ್ಲ, ಸೊ ಆ ಕಡೆ ಈ ಕಡೆ ಏನೋ ಈ ಥರ ಆಟಗಳಾಡ್ತಾರಲ್ಲ ಆ ಥರ ಅನಿಸ್ತಿರುವಂಥದ್ದು. ಸೊ ಅದು ಬೇಕು ಅಂತ ಮಾಡ್ತಾರೋ ಬೇಡ ಅಂತ ಮಾಡ್ತಾರೋ ಬೇರೆ ವಿಷಯ, ಆದರೆ ನೋಡೋರ್ಗೆ ಹಂಗೆ ಕಾಣಿಸುತ್ತೆ. ಹೇಳೋದೊಂದು ಮಾಡೋದೊಂದಲ್ಲ ಗುರು ನೀನು ಅನ್ನೋ ರೀತಿ ಬರುತ್ತೆ. ಸೊ ಇದು ರಜತ್ ಅವರು ಇದನ್ನು ತಿದ್ಕೋಬೇಕಾಗುತ್ತೆ. ಆ್ಯಂಡ್ ಎಲ್ಲರ ಕಣ್ಗೂ ಕೂಡ ಇವಾಗ ಗುರಿ ಕೂಡ ಆಗ್ತಿದ್ದಾರೆ, ಯಾಕಂದರೆ ಅವ್ರ ಕಡೆಯಿಂದ ಬರ್ತಿರುವಂಥ ಒಂದಿಷ್ಟು ರಿಯಾಕ್ಷನ್ನು ಮಾತುಗಳಿಂದ ಅದನ್ನು ಮಾತಾಡೋಣ, ಪ್ರೋ ಮಾಡ್ಕೊಂಡು ಹೋಗೋಣ ಬನ್ನಿ.
ಅವರಲ್ಲಿ ಇದನ್ನ ಇಷ್ಟ ಇಲ್ಲ, ಅವ್ರು ಬದಲಾಯಿಸ್ಕೋಬೇಕು ಅಂತ ಹೇಳ್ತಾ
ಆ್ಯಂಡ್ ಇಷ್ಟ ಇಲ್ಲ ಬದಲಾಯಿಸ್ಕೋಬೇಕು ಅಂತ ಹೇಳಬೇಕಾಗಿರ್ಬೇಕಾದ್ರೆ ಕಾರಣಗಳೇನು ಕೊಡ್ತಾರೆ ಅಥವಾ ಏನು ವಿಷಯ ಇಟ್ಕೊ ಕೊಡ್ತಾರೆ, ಅದು ನಿಜವಾಗ್ಲೂ ಬದಲಾವಣೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತಾ ಅಥವಾ ಸುಮ್ಮನೆ ಇವ್ರಿಗೆ ಇಷ್ಟ ಆಗಲ್ಲ ಅಂದ್ಬಿಟ್ಟು ಹೇಳ್ತಾರ ಅನ್ನೋದು ನೋಡಬೇಕು, ಓಕೆನಾ?
ಆ ತಟ್ಟೆನ ತಾವು ಬ್ರೇಕ್ ಮಾಡ್ಬೋದು.
ಮಂಜಣ್ಣ ಎಲ್ಲರ ಮುಂದೆನೂ ಗೌತಮಿ ಜೋರ್ ಮಾಡ್ತಾರೆ.
ಸೊ ಇದು ಮೋಕ್ಷ ಹೇಳ್ತಿರೋಂಥದ್ದು, ಓಕೆನಾ, ಕೇಳಿಸ್ಕೊಳ್ಳಿ.
ಎಲ್ಲರ ಮುಂದೆನೂ ಗೌತಮಿ ಜೋರ್ ಮಾಡ್ತಾರೆ.
ಸೊ ಅಂದರೆ ಮಂಜಣ್ಣಂಗೆ ಎಲ್ಲರ ಮುಂದೆನೂ ಕೂಡ ಗೌತಮಿ ಜೋರು ಮಾಡ್ತಾರೆ ಅನ್ನೋದು ಹೇಳ್ತಿರೋಂಥದ್ದು.
ಟೈಮಲ್ಲಿ ಮಂಜಣ್ಣ ಏನು ಮಾತೇ ಆಡಲ್ಲ.
ಆ್ಯಂಡ್ ಮಂಜಣ್ಣ ಮಾತಾಡಲ್ಲ. ಇದನ್ನು ನಾವು ಅಬ್ಸರ್ವ್ ಮಾಡಿದ್ದೀವಿ. ಮಂಜಣ್ಣ ಬೇರೆಯವ್ರ ಜೊತೆ ಇರೋದೇ ಮಂಜಣ್ಣ ಬೇರೆ, ಬಟ್ ಗೌತಮಿ ಅಂತ ಬಂದಾಗ ಅವ್ರು ಡಿಫ್ರೆಂಟಾಗಿರ್ತಾರೆ. ಒಂದು ಕ್ಲಿಯರಾಗಿ ಅರ್ಥ ಆಗುತ್ತೆ, ಮಂಜಣ್ಣಗೆ ತುಂಬ ಕನೆಕ್ಷನ್ ಇರೋದು ಯಾರಪ್ಪ ಅಂದರೆ ಗೌತಮಿಯವರು. ಒಂದು ಒಳ್ಳೆ ಬಾಂಡಿಂಗ್ ಇದೆ, ಒಂದು ಗೆಳೆಯ ಗೆಳತಿ ಅನ್ನೋ ಒಂದು ಏನು ಫ್ರೆಂಡ್ಶಿಪ್ ಏನಿದೆ ಅದು ತುಂಬ ಚೆನ್ನಾಗಿ ಬಂದಿದೆ. ಜೊತೆಗೆ ನಮ್ಮ ಇವರು ಒಂದು ಸಲ ಮಾತಾಡ್ತಿರ್ಬೇಕಾದ್ರೆ ಹೇಳಿರ್ತಾರೆ, ನೆನ್ಪಿಡ್ಬೋದು ತುಂಬ ಜನಕ್ಕೆ. ಅಂದರೆ ಅಳ್ತೀನಿ ನಾನು ಎಷ್ಟೋ ಸಲ ನನ್ನ ನೋವುಗಳನ್ನ ಹೇಳ್ಕೊಂಡು ಅಂತ ಹೇಳಿರ್ತಾರೆ. ಅಂದರೆ ಒಂದು ಹುಡುಗ ಹೋಗ್ಬಿಟ್ಟು ಒಂದು ಹುಡುಗಿ ಹತ್ರ ಅಷ್ಟು ನೋವನ್ನ ಹೇಳ್ಕೋತಿದ್ದಾನೆ ಅಂದರೆ ಅಷ್ಟು ಕನೆಕ್ಟ್ ಇದ್ದಾರೆ. ಆ್ಯಂಡ್ ಹಿಂಗಿರ್ಬೇಕಾದ್ರೆ ಒಂದಿಷ್ಟು ಕನೆಕ್ಷನ್ ಜಾಸ್ತಿ ಇರೋದ್ರಿಂದ ಅವ್ರನ್ನ ಕಳ್ಕೊಬಾರ್ದು ಅನ್ನೋ ಒಂದು ಭಯ ಇರುತ್ತೆ. ಕಳ್ಕೊಬಿಟ್ರೆ ಅಕಸ್ಮಾತ್ ಏನಾರ ಮಾತಾಡಿ, ಸೊ ಆ ಭಯ ಏನಿರುತ್ತೆ ಅದರಿಂದನೇ ಮಂಜಣ್ಣ ರಿಯಾಕ್ಟ್ ಮಾಡಲ್ಲ. ಇದು ಒಂದು ಸಂಬಂಧ ಅಂತ ಬಂದಾಗ ತುಂಬ ಚೆಂದ ಅಂತ ಅನಿಸುತ್ತೆ. ಆದರೆ ಗೇಮ್ ಅಂತ ಬಂದಾಗ ಎಲ್ಲ ಒಂದು ಕಡೆ ನಮ್ಮ ಮಂಜಣ್ಣನೇ ಎಲ್ಲೋ ಮಿಸ್ ಆದ್ರೇನೋ. ಯಾಕಂದರೆ ಗೌತಮ ನೀವು ಅಬ್ಸರ್ವ್ ಮಾಡಿದ್ರೆ ಅವ್ರ ಆಟ ಅವ್ರ ಟ್ರ್ಯಾಕಿಗೆ ಬಂದರು ಚೆನ್ನಾಗಿ, ಅವ್ರು ಏನು ಮಾಡಬೇಕು ಬಿಗ್ ಬಾಸ್ ಮನೆ ಇರೋಕ್ಕೆ ಏನು ಮಾಡಬೇಕು, ಹೆಂಗೆ ಆಟ ಆಡಬೇಕು ಅದಕ್ಕೆ ತಕ್ಕಂತೆ ಆಟ ಆಡ್ತಿದ್ದಾರೆ. ಸೊ ಅವ್ರು ಒಳ್ಳೆ ಟ್ರ್ಯಾಕ್ ಬಂದಾಗ ಮಂಜಣ್ಣ ಯಾಕೋ ಟ್ರ್ಯಾಕ್ನ ತಪ್ಪಿಟ್ರಾ ಅನ್ನೋ ಪ್ರಶ್ನೆ ಬಂತು. ಇದನ್ನು ಎಲ್ಲರೂ ಕೂಡ ಕ್ವಶನ್ ಮಾಡ್ತಾ ಇದ್ದಾರೆ. ಜೊತೆಗೆ ಗೌತಮಿ ಕೂಡ ಹೇಳಿದರು, ಓಕೆನಾ. ಆ್ಯಂಡ್ ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಈ ವಾರ ಬೆಟರ್ ಆಗಿದ್ದಾರೆ. ಆದರೆ ಏನು ಗೊತ್ತಾ, ಎಲ್ಲರೂ ಅನ್ನೋದು ಬಿಟ್ಬಿಡಿ ಬಿಟ್ಬಿಡಿ ಅಂತ. ಬಟ್ ಆನೆಸ್ಟಾಗಿ ಹೇಳಬೇಕು ಅಂದರೆ ಇಷ್ಟ ಬಂದಂಗೆ ಬಿಟ್ಬಿಡೋಕ್ಕಾಗಲ್ಲ, ಇದೇ ಸತ್ಯ. ನಾವು ಯಾರ ಜೊತೆ ಇರ್ತೀವಿ ಅವ್ರ ಜೊತೆ ಇರಬೇಕಾಗುತ್ತೆ. ಆದರೆ ಬದಲಾಯಿಸುವಂಥ ಆಟ ಆಡುವಂಥ ರೀತಿ ಏನಿದೆ ಅದನ್ನು ಸ್ವಲ್ಪ ಬದಲಾಯಿಸ್ಕೋಬೇಕಾಗುತ್ತೆ. ಇದೇ ಇಂಪಾರ್ಟೆಂಟ್ ಆಗುವಂಥದ್ದು. ಆ್ಯಂಡ್ ಇಲ್ಲಿ ಮೋಕ್ಷ ಹೇಳೋದು ಕೂಡ ಅರ್ಥ ಇದೆ, ಯಾಕಂದರೆ ಹಂಗೆ ಅನಿಸುತ್ತೆ ಎಷ್ಟೋ ಸಲ.
ಅವ್ರನ್ನ ಅವ್ರು ಯಾಕೆ ಅಷ್ಟು ಕೆಳಗ್ ಹಾಕೋತಾ ಇದಾರೆ ಡೇ ಬೈ ಡೇ ಅಂತ
ಯಾಕಂದರೆ ನೀವು ಅಬ್ಸರ್ವ್ ಮಾಡ್ಬೋದು, ಗೌತಮಿ ಅವರು ಏನೇ ಅಂದರೂ ಕೂಡ ಎಷ್ಟೇ ಮಾತಾಡಿದ್ರು ಕೂಡ ಸ್ವಲ್ಪ ಇವರು ಕಡಿಮೆ ರಿಯಾಕ್ಟ್ ಮಾಡ್ತಾಯಿದ್ರು. ಅದರಲ್ಲೂ ಕೂಡ ಒಂದು 2 ವಾರ 3 ವಾರ ಅಂತೂ ನೋಡೋಕ್ಕೆ ಆಗ್ತಿರಲಿಲ್ಲ, ಯಾಕೆ ಮಂಜಣ್ಣ ಹಿಂಗಾಗ್ಬಿಟ್ರು ಅನಿಸ್ತಿತ್ತು. ಸೊ ಹಾಗಾಗಿ ಮೋಕ್ಷ ಹೇಳಿದ್ದು ರೈಟ್ ಅಂತ ಅನಿಸುತ್ತೆ ನನಗೆ.
ಅರ್ಥ ಆಗ್ತಿಲ್ಲ.
ಆ ರಜತಣಗ ಸೊಕ್ಕವ ಸುಟ್ಟು ಬೂದಿ.
ತಮಾಷೆ
ಆ್ಯಂಡ್ ಇಲ್ಲಿ ಹನುಮಂತಣ್ಣ ಸಾಂಗ್ ಹೇಳ್ತಾನೆ, ಟಕ್ಕರ್ ಕೊಡ್ತಾ ಇರೋದು ಯಾರಿಗಪ್ಪ ಅಂದರೆ ರಜತ್ ಅವ್ರಿಗೆ. ಆ್ಯಂಡ್ ತುಂಬ ಸಲ ಇದಾಗಿದೆ, ಸಾಂಗ್ ಮುಖಾಂತರ ಟಕ್ಕರ್ ಕೊಟ್ಟು ಸೈಲೆಂಟಾಗಿ ಇರಿಸಿರುವಂಥ ಕೂಡ ನಾವು ತುಂಬ ನೋಡಿದ್ವಿ. ಜಗಳ ಮಾಡೋಕ್ಕಾಗಲ್ಲ ಗುರು, ಸಾಂಗ್ ಬೇರೆದು. ಸೊ ಇದು ಚೆಂದ ಅಂತಲೇ ಹೇಳ್ಬೋದು.
ವ್ಯಂಗ್ಯ ಅಪಹಾಸ್ಯಕ್ಕೂ ಬಹಳ ವ್ಯತ್ಯಾಸ ಇದೆ ಸರ್.
ಹೌದು, ಆ್ಯಕ್ಚುಲಿ ಮೊದಲೊಂದು ಸಲ ಹಂಗೆ ಅನಿಸ್ತಿರಲಿಲ್ಲ ನನಗೆ. ಸೊ ಇಲ್ಲಿ ಒಂದು ಡಿಫ್ರೆನ್ಸ್ ಏನು ಹೇಳ್ತಾರೆ ಚೈತ್ರಕ್ಕ, ಅದು ಹೌದು ಅಂತ ಅನಿಸುತ್ತೆ. ಎಲ್ಲ ಒಂದು ಕಡೆ ರಜತ್ ಅವರು ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದಾರೆ, ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಚೆಂದ, ಅವ್ರಿಗೆ ಒಳ್ಳೇದು, ಓಕೆನಾ. ಅಂದರೆ ಅತಿಯಾದರೆ ಅಮೃತ ಕೂಡ ವಿಷಯ ಆಗುತ್ತೆ ಅಂತಾರಲ್ಲ, ಸೊ ಆ ರೀತಿ. ಯಾಕಂದರೆ ತುಂಬ ಒಳ್ಳೆ ಪ್ಲೇಯರ್ ಗುರು ರಜತ್ ಅವರು. ಗೇಮ್ ಅಂತ ತಗೊಳ್ಳಿ, ಸ್ಟ್ರೈಟಾಗಿ ಮಾತಾಡೋದಾಗ್ಬೋದು, ಇರುವಂಥ ರೀತಿ ಆಗ್ಬೋದು, ಫೇಕ್ ಇಲ್ಲ, ಇದೆಲ್ಲ ನೋಡೋದು ತುಂಬ ಇಷ್ಟ ಆಗುತ್ತೆ. ಬಟ್ ಮಾತುಗಳಲ್ಲಿ ಇನ್ನೊಬ್ಬರನ್ನ ಒಂಥರ ಮಾತಾಡಿಸೋದ್ರಲ್ಲಿ, ರಿಯಾಕ್ಟ್ ಮಾಡೋದ್ರಲ್ಲಿ ತಪ್ಪು ಮಾಡ್ತಾರೆ, ಇದನ್ನು ತಿದ್ಕೊಂಡ್ರೆ ಚೆನ್ನಾಗಿರುತ್ತೆ.
ನೀವ್ ತಪ್ಪು ಇನ್ನೊಬ್ರದ್ದು ಹೇಳ್ತೀರಾ, ಇನ್ನೊಬ್ರು ಹೇಳ್ದಾಗ ತಗೊಳ್ಳಿ.
ಸೊ ಈ ಪಾಯಿಂಟ್ ತುಂಬ ಚೆನ್ನಾಗಿತ್ತು. ನನಗೆ ಆ್ಯಕ್ಚುಲಿ ಗೌತಮಿ ಅಂತ ಬಂದಾಗ ಈ ಪಾಯಿಂಟ್ಗಳಲ್ಲಿ ಇಟ್ಕೊಂಡು ಮಾತಾಡ್ತಾರಲ್ಲ, ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಈ ಬಿಗ್ ಬಾಸ್ ಮೇಲೆ ಕ್ಲಾರಿಟಿ ಇದ್ದಂಗೆ ಮಾತಾಡೋರು ತುಂಬ ಜನ ಇದ್ದಾರೆ, ಓಕೆನಾ. ಆದರೆ ಗೌತಮಿ ನೀವು ಅಬ್ಸರ್ವ್ ಮಾಡಿದ್ರೆ ಆಲ್ಮೋಸ್ಟ್ ಅವರು ಒಂದು 99% ಕ್ಲಾರಿಟಿ ಇಟ್ಕೊಂಡು ಮಾತಾಡ್ತಾರೆ. ಎಲ್ಲೋ ಒಂದು ಕಡೆ ಈ ರಜತ್ ಜೊತೆ ಒಂದು ಜಗಳ ಆಯ್ತಲ್ಲ, ಅದ್ರೊಂದರಲ್ಲಿ ಗೌತಮಿ ಬೇರೆ ಥರ ಅನ್ಸರು ಅನ್ನೋದು ಬಿಟ್ಟರೆ ನನಗೆ ಬೇರೆ ಎಲ್ಲೂ ಕೂಡ ಹಾಗೆ ಅನಿಸಿಲ್ಲ. ಅಂದರೆ ಬೇರೆಯವ್ರು ಏನೇ ಹೇಳ್ತಿದ್ದಾರೆ, ನಾನೇನು ಹೇಳಿದ್ದೀನಿ, ಎಲ್ಲವೂ ಕೂಡ ತಲೆಯಲ್ಲಿ ಕಟ್ಟಾಗಿ ಕೂತಿರುತ್ತೆ, ಅದನ್ನೇ ಇಟ್ಕೊಂಡು ವಾದ ಮಾಡ್ತಾರೆ, ಮಾತಾಡ್ತಾರೆ. ಸೊ ಪಾಯಿಂಟ್ಗಳಂತ ಬಂದಾಗ ಗೌತಮಿ ಪಾಯಿಂಟ್ಗಳಲ್ಲಿ ಕ್ವೀನ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಪಾಯಿಂಟ್ಗಳು ಇಟ್ಕೊಂಡು ಮಾತಾಡ್ತಾರೆ. ಆ್ಯಂಡ್ ಇವಾಗ ಅವ್ರು ಹೇಳ್ತಿರೋದು ಅಷ್ಟೇ, ಇವಾಗ ರಜತ್ ಕೂಡ ಬೇರೆಯವ್ರಿಗೆ ಹೇಳ್ಬೇಕಾದ್ರೆ ಏನು ಪಾಯಿಂಟ್ಗಳು ಹೇಳ್ತಾರೋ ಅದೇ ಅವ್ರು ತಪ್ಪು ಮಾಡಿದಾಗ ಅವರು ಅದೇ ಪಾಯಿಂಟ್ಗಳಿಗೆ ಎಲ್ಲಿ ಉತ್ತರ ಕೊಡ್ತಾರೆ. ಆ್ಯಂಡ್ ಬೇರೆಯವ್ರು ಕ್ವಶನ್ ಮಾಡಿದಾಗ ಚೈತ್ರಕ್ಕನೇ ಕ್ವಶನ್ ಮಾಡಿದಾಗ ಅರ್ಥ ಆಯಿತು, ಅರ್ಥ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಓಕೆನಾ. ಸೊ ಅರ್ಥ ಇದ್ದಾಗಲೂ ಕೂಡ ಗಲಾಟೆ ಮಾಡಿದಂಥ ರೀತಿ ಬೇರೆ ಥರ ಇತ್ತು. ಆ್ಯಂಡ್ ರಜತ್ ಬೇನು ಗಲಾಟೆ ಮಾಡ್ರು ಏನು ಕತೆ ನಮಗೂ ಕೂಡ ಗೊತ್ತಿದೆ, ಬಟ್ ಚೈತ್ರ ಕೇಳಿದ್ರು ಕೂಡ ಅರ್ಥ ಆಯ್ತು ಅಲ್ವಾ. ಸೊ ಅದನ್ನು ಅಕ್ಸೆಪ್ಟ್ ಮಾಡ್ತಾ ಇರಲಿಲ್ಲ, ಬೇರೆ ಕಾರಣಗಳು ಕೊಡ್ತಾಯಿದ್ರು. ಇವ್ರು ಏನಂಗೋ ಬೇರೆ ಪೋರ್ಟ್ರೇಟ್ ಮಾಡ್ತಾ ಅಂದ್ಬಿಟ್ಟು ಇವ್ರು ಕೋಪ ಮಾಡ್ಕೊಂಡ್ರು. ಸೊ ಇದೇ ರೀತಿ ಕೂಡ ಅವ್ರು ಮಾಡ್ಕೋಬೋದಲ್ವಾ. ಸೊ ಈ ಕಾರಣದಿಂದ
ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ರ ಅದ ಒಂದ್ ಮುಳ್ಳಾಗ್ಬೋದಣ್ಣ.
ಖಂಡಿತ ಗುರು, ಕೋಪ ಅನ್ನುವಂಥದ್ದು ಮನುಷ್ಯನ ತುಂಬ ಹಾಳು ಮಾಡುತ್ತೆ. ಆ್ಯಂಡ್ ಎಲ್ಲರೂ ಹೇಳ್ತೀವಿ, ಇವಾಗ ನಾನೇ ಕೂತ್ಕೊಂಡು ಇಷ್ಟೆಲ್ಲ ಹೇಳ್ತೀನಿ, ನನ್ನ ಜೀವನ ಅಂತ ಬಂದಾಗ ನಾನು ಕೂಡ ಅದೇ ರೀತಿ ರಿಯಾಕ್ಟ್ ಮಾಡ್ತೀನಿ, ನಾನು ಕೋಪ ಹೆವಿ ಕೋಪ ಮಾಡ್ಕೋತೀನಿ, ಏನೂ ಮಾಡೋಕ್ಕಾಗಲ್ಲ. ಬಟ್ ಏನಂದರೆ ಇಂಥ ಶೋಗೆ ಹೋದಾಗ I think ಆ ಕೋಪನ ಕಂಟ್ರೋಲ್ ಮಾಡಲೇಬೇಕಾಗತ್ತೆ. ನಾವೆಲ್ಲ ಕಡೆ ಒಂದೇ ಥರ ಇರ್ತೀವಿ ಅಂದರೆ ಅದು ವರ್ಕೌಟ್ ಆಗಲ್ಲ. ಅಂದರೆ ಲೈಕ್ ಅವ್ರಿರುವಂಥ ಬಾಡಿಗೂ ಅವ್ರು ಹೋಗುವಂಥ ರೀತಿಗೂ ನೋಡಿದಾಗ ಭಯ ಆಗುತ್ತೆ ಯಾರಿಗಾದ್ರೂ. ಜೊತೆಗೆ ಅವರು ಆ ಲೆವೆಲ್ಗೆ ಹೋದರೆ ಚೆನ್ನಾಗಿರಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ
ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ.
ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ ಇಂದು ರಾತ್ರಿ 9 ಗಂಟೆಗೆ.
ಒಟ್ಟಿನಲ್ಲಿ ಹನುಮಂತಣ್ಣ ಸಖತ್ತಾದ ಸಾಂಗ್ ಆಡ್ತಾ ಇದ್ದಾರೆ, ಟಕ್ಕರ್ ಕೊಟ್ಟಂಗೂ ಇದೆ ಸಾಂಗು, ಚೆನ್ನಾಗಿದೆ. ಏನಿಲ್ಲ ಗುರು, ಎಲ್ಲರೂ ತಪ್ಪು ಮಾಡ್ತೀವಿ, ತಿದ್ಕೊಂಡು ಹೋಗ್ಬೇಕಷ್ಟೇ. ಆ್ಯಂಡ್ ಇಲ್ಲಿರುವಂಥ ಸ್ಪರ್ಧಿಗಳಿಗೆ ಏನೇನು ಸಜೆಷನ್ ಕೊಡ್ತಾ ಇದ್ದಾರೆ ಬೇರೆಯವರು, ಸೊ ಅದೆಲ್ಲ ಒಳ್ಳೆ ರೀತಿಯೇ ಇರುತ್ತೆ. ಅವ್ರು ತಪ್ಪುಗಳನ್ನ ಹೇಳ್ತಿರ್ತಾರೆ, ಬಟ್ ಅರ್ಥ ಆಗಿರಲ್ಲ ಅಷ್ಟೇ. ಅವ್ರ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿದಾಗ ನಮ್ಗೆ ಅದು ಅರ್ಥ ಆಗುತ್ತೆ ಅಷ್ಟೇ. ನೋಡೋಣ ಯಾರ್ಯಾರು ಆ ತಪ್ಪನ್ನ ಸರಿ ಮಾಡ್ಕೋತಾರೆ ಅಂತ ಕಾದು ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye.